Bangladesh ಮತ್ತೊಮ್ಮೆ ನಿರ್ಣಾಯಕ ರಾಜಕೀಯ ಘಟ್ಟದಲ್ಲಿದೆ. ತಾರಿಕ್ ರೆಹಮಾನ್ ಅವರ ನಾಯಕತ್ವದಲ್ಲಿ ಬಾಂಗ್ಲಾದೇಶ ರಾಷ್ಟ್ರೀಯತಾವಾದಿ ಪಕ್ಷ ಸಾಧಿಸಿದಂತಹ ಭರ್ಜರಿ ಜಯ ದೇಶದ ರಾಜಕೀಯ ದಿಕ್ಕನ್ನ ಬದಲಾಯಿಸುವಂತಾಗಿದೆ. ಢಾಕಾದ ರಾಜಕೀಯ ವಾತಾವರಣದಲ್ಲಿ ಹೊಸ ಚೈತನ್ಯ ಮೂಡಿದ್ರೆ ಈ ಜಯದ ಹಿಂದೆ ಅಡಗಿರುವುದು ಈಗ ಏನು ಕಾರ್ಯತಂತ್ರಗಳು ವಿಶೇಷ ಗಮನವನ್ನ ಸೆಳೀತಾ ಇವೆ. ವಿಶೇಷವಾಗಿ ಈ ಬಾರಿ ಬಿಎನ್ಪಿ ಅನುಸರಿಸಿದಂತಹ ಪ್ರಚಾರ ಮಾದರಿಯಲ್ಲಿ ಭಾರತೀಯ ರಾಜಕೀಯದ ಸ್ಪಷ್ಟ ಛಾಯೆ ಕಾಣಿಸಿಕೊಂಡಿದೆ ಅನ್ನೋದು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಆರಂಭಿಸಿದಂತಹ ನರೇಂದ್ರ ಮೋದಿ ಅವರ ಚಾಯ್ ಪೇ ಚರ್ಚಾ ಅಭಿಯಾನದ ಭಾರತದಲ್ಲಿ ಭಾರಿ ಜನಪ್ರಿಯತೆಯನ್ನ ಪಡೆದಿತ್ತು. ಸಾಮಾನ್ಯ ಚಹಾ ಅಂಗಡಿಗಳಲ್ಲಿ ಜನರೊಂದಿಗೆ ನೇರವಾಗಿ ಸಂವಾದ ನಡೆಸುವಂತಹ ಮೂಲಕ ಮೋದಿ ತಮ್ಮನ್ನ ತಳಮಟ್ಟದ ನಾಯಕನಾಗಿ ಬಿಂಬಿಸಿದ್ರು. ಇದೇ ಮಾದರಿಯನ್ನ ಬಿಎನ್ಪಿ ಚಾಯರ್ ಅಡ್ಡ ಅಂತ ಹೆಸರಿನಲ್ಲಿ ಏನು ಸ್ಥಳೀಯ ಸನ್ನಿವೇಶಕ್ಕೆ ಹೊಂದಿಕೊಂಡು ದೇಶದಾದ್ಯಂತ ಅನೌಪಚಾರಿಕ ಚಹಾ ಕೂಟಗಳನ್ನ ಆಯೋಜಿಸಿ ಯುವಕರು ಮತ್ತು ಮೊದಲ ಬಾರಿಗೆ ಮತದಾರರಾಗಿರುವಂತಹ ಲಕ್ಷಾಂತರ ಜನರೊಂದಿಗೆ ನೇರ ಸಂಪರ್ಕವನ್ನ ಸಾಧಿಸಲಾಯಿತು. ಈ ಪರಿಕಲ್ಪನೆಯನ್ನ ರೂಪಿಸಿದವರು ತಾರಿಕ್ ಅವರ ಪುತ್ರಿ ಜೈಮಾ ರೆಹಮಾನ್ ಅನ್ನುವುದು ಪಕ್ಷದ ಒಳಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ತಾರಿಕ್ ಅವರ ಇಮೇಜ್ ನಿರ್ಮಾಣದಲ್ಲೂ ಕೂಡ ಪಕ್ಷವು ವಿಶೇಷ ಕಾಳಜಿಯನ್ನ ತೋರಿತು. ನನ್ನನ್ನ ಸರ್ ಅಂತ ಕರೆಯಬೇಡಿ, ಸಹೋದರ ಅಂತ ಕರೀರಿ ಎಂಬ ಘೋಷಣೆಗಳು ಯುವ ಮತದಾರರನ್ನ ಆಕರ್ಷಿಸುವಂತಹ ಪ್ರಯತ್ನವಾಗಿತ್ತು. ಇದು ಭಾರತದಲ್ಲಿ ವಿದ್ಯಾರ್ಥಿ ಸಮುದಾಯಗಳೊಂದಿಗೆ ಸಂಪರ್ಕ ಸಾಧಿಸೋಕೆ ರಾಹುಲ್ ಗಾಂಧಿ ಬಳಸಿದಂತಹ ಶೈಲಿಯನ್ನ ನೆನಪಿಸುತ್ತೆ ಎಂಬ ಅಭಿಪ್ರಾಯ ಕೂಡ ವ್ಯಕ್ತವಾಗಿದೆ. ಸುಮಾರು ನಲವತ್ತು ಮಿಲಿಯನ್ ಮೊದಲ ಬಾರಿಗೆ ಮತದಾರರನ್ನ ಸೆಳೆಯುವ ಉದ್ದೇಶದಿಂದ ಯುವಕರಿಗೆ ಕೇಂದ್ರೀಕೃತ ಸಂದೇಶಗಳನ್ನ ರೂಪಿಸಲಾಯಿತು. ರೀಲ್ ತಯಾರಿಕಾ ಸ್ಪರ್ಧಿಗಳು ಮತ್ತು ಯೂಟ್ಯೂಬರ್ಗಳು ಮತ್ತು ಕಂಟೆಂಟ್ ಕ್ರಿಯೇಟರ್ಗಳ ಭಾಗವಹಿಸುವಿಕೆ ಇವೆಲ್ಲವೂ ಡಿಜಿಟಲ್ ಪ್ರಚಾರವನ್ನ ಹೊಸ ಮಟ್ಟಕ್ಕೇರಿಸಿತು. ಭಾರತೀಯ ರಾಜಕೀಯ ಪಕ್ಷಗಳ ಸಾಮಾಜಿಕ ಮಾಧ್ಯಮ ಮಾದರಿಗಳನ್ನ ಅಧ್ಯಯನ ಮಾಡಿ ಅವುಗಳೆಲ್ಲ ಏನು ಅವುಗಳನ್ನೇ ಈಗ ಸ್ಥಳೀಯ ಸಮಾವೇಶಕ್ಕೆ ಹೊಂದಿಸುವಂತಹ ಪ್ರಯತ್ನವನ್ನ ಮಾಡಲಾಗಿದೆ ಎಂಬ ಮಾಹಿತಿ ಕೂಡ ಹರಿದಾಡ್ತಾ ಇದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.